ಎಲ್ಲಿ ಹೋದ್ನವನು? ಅದೇ ಹೊಲ ಮಾಡ್ಕೊಂಡಿದ್ ಮಾಡಿದ್ವಲತೆ. ಅವ್ರಿಗೆ ಹೇಳ್ಬಿಟ್ಟು ಬರಕ್ಕೆ ಹೋಗವ್ರೆ. ಬಿಟ್ಬಿಡಿ ಪೇಟು, ನಾವು ಮಾಡ್ಕೊತೀವಿ ಆರಂಭವ ಅಂತ ಹೇಳದ ಅಂತ ನಾನು ಅದಕ್ಕೆ ಹೇಳಿದ್ದು. ಆಗ್ಲಿಂದ ನೀವೇ ಏನೋ ಹಸಿ ಉಳಿಸ್ಬಿಟ್ಟು ಕಾಳೋ ಕಡ್ಡಿಯ ಚೆಲ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ಈಗ ಬುಟ್ಟರವ ಈಗ ಬೆಳ್ಸ್ ಕೆಲ್ಸ ಹಾಕ್ಬಿಟ್ಟಿರ್ತಾರೆ. ಅದೇನೋ ಕಾಣಕನತ್ತೆ ಕೇಳ್ಕೊಬತ್ತೀನಿ ಅನ್ಕ ಹೋಗವ್ರೆ. ಇವ್ರು ದುಡ್ಡು ಬೇರೆ ಇಸ್ಕೊಬಿಟ್ಟವ್ರೆ. ದುಡ್ಡು ಬೇಕಾರೆ ಹೆಂಗಾರು ಮಾಡಿ ವಾಪಸ್ ಕೊಟ್ಬಿಡೋದ ಅಂತ. ನೋಡ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಏನೇನು ಆರು ತಿಂಗಳು ಬೇಕಾರೆ ಹೆಂಗೋ ಕಾಲ ಕಳಿಯೋಕಾಯ್ತದೆ, ಆಮೇಲೆ ಬೇಕಾರೆ ಬಿಡ್ತಾರಲ್ಲ, ಆಗ್ಬೇಕಾರೆ ಅದೇನು ಮಾಡ್ಕೊಳ್ಳಿವ್ರಂತೆ. ಅಯ್ಯೋ ಸುಮ್ಕಿರುತ್ತೆ, ಅಲ್ಲಿ ಗಂಟೆ ಏನು ಮಾಡೋದು ಜೀವನಕ್ಕೆ? ಕೆಲ ಕೆಲ್ಸಕ್ಕೆ ಹೋರಾಯ್ತ ಸುಮ್ಕಿರು. ಅಯ್ಯೋ ಕೆಲ್ಸಕ್ಕೆ ಹೋಯ್ತಾರೆ ಕೆಲ್ಸಕ್ಕೆ. ಭಾಳ ಗೇನರ್ ಬುದ್ಧಿ ಕಲ್ತ್ಕೊಬಿಟ್ಟಾರೆ ಕಣತ್ತೆ ನಿಮ್ಮ ಮಗ. ಮೊದ್ಲಂಗಲ್ಲ ಕೆಲ್ಸ ಕೆಲ್ಸ ಅಂದ್ರೆ ಆಯ್ಕೆನೇ ಇಲ್ಲ ಅವ್ರಿಗೆ. ಅದದ್ ಮಗ ಜೀವನ ಮಾಡ್ಬೇಕು ಅಂದ್ರೆ ಮಾಡ್ಲೇಬೇಕು, ಕೂತ್ಕೊಂಡ್ ಕಾಲ ಕಳೆದ್ರ ಅದ ಗೊತ್ತವ್ರಲ್ಲ. ಎಲ್ಲೋಗಿದ್ಲ? ಅದೇ ಹೊಲಗಳು ಮಾಡ್ಕೊಂಡಿದ್ರಲ್ಲವ, ಅಣ್ಣವ್ರ ಮನೆಗೆ ಹೋಗಿದೆ, ರಾಜೇಂದ್ರಣ್ಣವ್ರ ಮನೆಗೆ. ಏನಂದ್ರು? ಬಿಡ್ತೀವ ಅಂದ್ರಿ ಅಂತ ಬಿಟ್ಟರು. ಕಾಲ್ ಚೆಲ್ಲಿದಾರಂತೆ, ಇನ್ನು ಆರು ತಿಂಗಳು ಬೆಳ್ಸ್ ಕುಯ್ಕೊಂಡಾದ್ಮೇಲೆ ಬಿಡ್ತೀವಿ ಅಂತವ್ರೆ. ಹಂಗ ನೀವ್ರಿ ದುಡ್ಡು ವಾಪಸ್ ಕೊಟ್ಬಿಡ್ತೀವಿ ಅಂತ. ದುಡ್ಡ ಮಡಿಗ ಕೂತಾಳೆ ಅವಳು, ಎಲ್ಲಿದ ದುಡ್ಡು? ಹೆಂಗೋ ಸಾಲ್ವೋ ಸೋಲು ಮಾಡ್ಬೋದಾಗಿತ್ತು.
ಅಯ್ಯೋ ಸಾಲ ಮಾಡಿ ಬಿಡ್ಸ್ಕೊಂಡು ನಾವು ಆರಾಮದಲ್ಲಿ ಸಂಪಾದನೆ ಮಾಡಿ ಆ ಸಾಲ ತೀರ್ಸಕ್ಕದ. ಇನ್ನೊಂದು ಆರು ತಿಂಗಳಂತಲ್ಲ ಬಿಡು.
ಹಂಗಂದ್ರ ಅದಪ್ಪ ಸರಿ ಆಯ್ತು, ನಾಳೆಕಿಂದವ ಕೆಲ್ಸಕ್ಕೆ ಹೋಗು. ಬಂಗ ನಡೀಲಿ, ಮನೆ ಬಂಗ ನಡೆಯೋದು ಬೇಡವಾ? ಒಂದು ಆರು ತಿಂಗಳು ಹಿಂಗೆ ಹೋಗಿ ಹಿಂಗೆ ಬರ್ತದೆ, ತಲೆಗೆಡ್ಸ್ಕೋಬೇಡಿ.
ಯಾವ ಕೆಲ್ಸಕ್ಕೆ ಹೋಗದವ? ಸರಿ ಬಿಡು, ನಾನು ಕೆಲ್ಸ ಕೆಲ್ಸಕ್ಕೆ ಹೋಗಿಲ್ಲ ಕಣಪ್ಪ.
ಕೆಲ್ಸಕ್ಕೆ ಹೋಯ್ಕಿಲ್ಲ ಮತ್ತೆ ಇನ್ನೇನು ಹಂಗೆ ಬಂದದ ಉಣ್ಣಕ್ಕೆ?
ಮನೆ ಬರ್ಬೋದ ನನಗೆ ತೀಟ್ ಬಂದದೆ ಬಾ, ನನಗೆ ಕೆಲ್ಸಕ್ಕೆ ಹೋಗಕ್ಕೆ ನನಗೆ. ಅಲ್ಲ ಕಣವ, ಅಚ್ಚುಕಟ್ಟಾಗಿ ಎಲ್ಲನೂ ಉಣ್ಕೊ ತಿನ್ಕೊಂಡು ನಿಮ್ಮದೇ ಕಾಲ ಕಳ್ಕೊಂಡು ಇರತ್ತ ಇರ್ತಾನೆ ಬಿಟ್ಟು ಈಗ ನಮ್ಮವ್ವ ಒಳಗೆ ಬಂದು ಕುತ್ಕೊಬಿಟ್ಟಿದ್ರೆ ಏನಾಗ್ತಿತ್ತು? ಏನು ಆಗ್ಬಾರ್ದಾಯ್ತಿತ್ತವ ಹೇಳ್ತೀಯಲ್ಲ ನೀನು ತಿರ್ಗವ. ಇವಳು ನಮ್ಮ ಅವ್ವನ್ನೇ ಅವಳೆ ಕಸ ಕಣ ಕಂಡ್ಲು ನೋಡಿ ಹಂಗಾಯ್ತು ಅಂದ್ಬಿಟ್ಟು.
ಓಹೋ ಹೋ ಹೋ ಹೋ, ಏನು ನಿಮ್ಮ ಅವ್ವ ಏನು ಹೊಸಿಯಲ್ಲ, ನಾಟಕ ಆಡ್ಕೊಂಡು ನಾಟಕ ಆಡ್ಕೊಂಡು ನೋಡು, ನನ್ನ ಮನೆ ನನ್ನ ಮನೆ ಬಿಟ್ಬಿಟ್ಟು ಹೋಗಿ ಅಂತ ಅಂದ್ಲಲ್ವಾ? ಈಗ ಬಂದ್ವಿ ತಾನೇ, ಕಷ್ಟವೋ ಸುಖವೋ ಅನ್ಭವಿಸ್ಕೊಂಡು ಇರಬೇಕು ಅಷ್ಟೇಯ. ಅದು ಬಿಟ್ರೆ ಇನ್ನೇನು ಅವಳ ಸುದ್ದಿ ಎತ್ತನೆ ಬಿಡಿ ನೀವು ಅನ್ಕೊಟ್ಟೆ. ನಿಮ್ಮ ಅವ್ವನ ಯಾವಾಗ ಮಾತಾಡಿದ್ರೆ ನಾನ್ಯಾಕೆ ಬರ್ತಿದ್ದೆ? ಸೊಸೆ ಏನೋ ಪ್ರೀತಿ ಇಲ್ಲ, ಎಲ್ಲರೂ ಕೊಟ್ಟು ಆ ಕಡೆಯಿಂದ ಹೇಳ್ಕೊ ಬಂದವಳೆ. ನನ್ನ ಮನೆ ನಾನು ಸಂಪಾದನೆ ಮಾಡಿರೋ ಮನೆಯಲ್ಲ ಅವಳೆ, ನನಗೆ ಇಟ್ಟಿಗೆ ಹಾಕಿಲ್ಲ ಇಟ್ಟಿಗೆ ಹಾಕಿಲ್ಲ ಅಂತ ಇಟ್ಟಿಗೆ ತಾನೇ ಏನು ಮೊಣ್ತಿತ್ತ ಕೂತಿದ್ಲ ನಿಮ್ಮವ್ವ? ಒಂಟಿತ್ತಿದ್ಲ ಹೇಳು ಅವಳು? ನೋಡು, ನೀನು ಎಷ್ಟು ಹೇಳಿದ್ರು ಅಷ್ಟೇ ಕಣ್ಮರೆಯ. ನಾನಂತೂ ಇನ್ಯಾವುದೇ ಕಾರಣಕ್ಕೂ ಅವ್ರ ಮನೆ ಕಾಲಾಕಿಲ್ಲ. ಕಷ್ಟ ಸುಖ ಅನ್ಭವಿಸ್ಕೊಂಡಿರ್ಬೇಕು ಅಷ್ಟೇಯ. ನಾಳೆಕಿಂದ ಕೆಲ್ಸಕ್ಕೆ ಹೋಗಿ ಒಣ ಗಾರೆ ಕೆಲ್ಸಕ್ಕೆ ಓದದಂತೆ ಒಣನ ಜೊತೆ ಹೋಗಿ ಅತ್ತೆ ಹೇಳ್ತದೆ.
ಹೋಗಿ ನೀನು ಹೊರಗೋ ಹೋಗಿ, ನನ್ಗಿನ್ಗೆ ಹೇಳ್ಬೇಡ ನೀನು.
ಹಂಗಲ್ಲ ಕಲೆ, ಹಂಗಂದ್ರೆ ಅದ ಮನೆ ಬಂಗ ಹೆಂಗ್ ನಡ್ದದ್ದು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ?
ಅಲ್ಲ ಕಣವ, ತಿರ್ಗಿ ಹೇಳ್ತೀಯಲ್ಲ ನೀನು ಅದೇ ಹುಚ್ಚು ಅಂದರು ಇರತ್ತ ಉಣ್ಕೊ ತಿನ್ಕೊಂಡು ನಿಮ್ಮದೇ ಇರ್ತಾನೆ ಬಿಟ್ಟು ಇವಳು ಮಾತು ಕಟ್ಕೊಂಡು ನಾನು ಬಂದ್ಬಿಟ್ಟು ಅವ್ನು ಬೋಸ್ಬಾರ್ದು ಅವ್ನು ಬೋಸ್ತಾನೆ. ಮನೇಲಿ ಏನಂದ್ರೆ ಏನು ಸಾಮಾನಿಲ್ಲ, ಕೈಲಿ ದುಡ್ಡಿಲ್ಲ, ಅಚ್ಚುಕಟ್ಟಾಗಿ ಹೆಂಗೋ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿದ್ದೋ, ಒಳ್ಳೆ ಗೋಳು ಹೊತ್ತಾಗೆ.
ಸರಿ ಬಿಡಿ ನೀವೇ ಹಂಗಾರೆ ನಿಮ್ಮ ಅವ್ವ ಕತ್ಲು ಪಟ್ಟಿ ಹಿಡ್ಕೊ ಹೊಡೆದ್ರು ನೀವು ಅಲ್ಲಿ ಇರ್ಬೇಕಾಗಿತ್ತ? ಇರಿವ್ರಿ, ನಾನೇನು ಕಾರ್ದಿದ್ದ ನಿಮ್ಮನ್ನ? ನಾನು ನಿನ್ಗುಟ್ಟು ಓಡ್ಬಾ ಅಂತ ಅಂದಿದ್ದ ನಾನು. ನನ್ನ ಪಡ ನಾನು ಬಂದೆ, ನನ್ಗೆ ಇರೋಕೆ ಇಷ್ಟ ಆಯ್ತಿತ್ತಿಲ್ಲ, ಅದಕ್ಕೆ ನಾನು ಬಂದೆ. ನಿನ್ಗೆ ಇಷ್ಟ ಆಯ್ತಿದ್ರೆ ನೀನು ಇರಬೇಕಾಗಿತ್ತು, ನಾನು ಬೇಡ ಅಂದಿದ್ನ.
ಒಳ್ಳೆ ನಾನು ಹೇಳ್ತೀನಿ ಕೇಳ್ಕೊ. ಈಗ ನೀನು ಬಂದೆ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡಾಳ ನಾನು ಇರ್ತೀನಿ ಅನ್ಕೊಂಡು ನಾನು ಇನ್ಗುಟ್ಟು ಬಂದಿದ್ದು ನಿಜವೇ. ಹಂಗೆ ಅನ್ಕೊಂಡು ನಾನು ಕೆಲಸ ಕೆಲ್ಸಕ್ಕೆ ಹೋಗೋಕ್ಕಾಗಿಲ್ಲ. ನಾನು ಯಜಮಾನಾಗೆ ನಾಲ್ಕು ಜನಕ್ಕೆ ಚೆನ್ನಾಗಿ ಕರ್ಕೊಂಡೋಗಿ ಕೆಲಸ ಮಾಡಿಸ್ಕೊಂಡು ಹೊಲದಲ್ಲಿ ಬತ್ತಿದ್ದು ನಾನು ಸಂಬಳ ಕೊಡ್ತಿದ್ದನು. ಈಗ ನಾನು ಕೂಲಿ ಕೆಲ್ಸಕ್ಕೆ ಹೋಗ ನಾನು. ಓ ನೀನು ಸರಿ ಬಿಡು, ಸರಿಯಾಗಿ ಹೇಳ್ತಾ ಇದ್ದೀನಿ ನೀನು. ಅವೆಲ್ಲ ನನಗೆ ಹೇಳೇ ಬೇಡ, ಇರೋದು ಉಣ್ಣು. ಮನೇಲಿ ಏನಿರ್ತದೆ ಅದು ಉಣ್ಕೊ ಕಾಲ ಕಳಿ. ಇನ್ನೊಂದು ಆರು ತಿಂಗಳು ಹೊಲ ಬಿಡ್ತಾರೆ, ಆಮೇಲೆ ಬೇಕಾದ್ರೆ ಆರಂಭ ಮಾಡೋಕ್ಕಾಯ್ತದೆ.
ಏನಿರೋದು ಉಂಡಾರು ಹಸಿಟ್ಟು ಅತ್ತೆ, ಅದು ಅತ್ತೆ ತಂದಿರೋದು ಹಸಿಟ್ಟುವೆ, ರಾಗಿ ಹಸಿಟ್ಟುವೆ, ಒಂದು ಹತ್ತು ಸೇರು ಅಕ್ಕಿ ಅವೆ ಅಷ್ಟೇ. ಎಷ್ಟು ಬಿಟ್ರಿ ಮನೆ ಒಳಗಡೆ ಏನಿದ್ದದು?
ಗಂಜಿ ಗಂಜಿ ಕಾಯಿಸು, ನೀರು ಉದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಗಂಜಿ ಕಾಯಿಸ್ಕೊಂಡು ಕುಡೀರಿ. ಸ್ವಾಭಿಮಾನ ಅಂತ ಸ್ವಾಭಿಮಾನ. ಏನೋ ಅವ್ನಿಗೊಂಚೂರು ಇಟ್ಟಿಗೆ ಬಿಟ್ಟಿದ್ರೆ ಏನಾಗ್ತಿತ್ತು ಕಣೆ. ಒಳ್ಳೆ ಯಾವ ಥರ ಆಡ್ತಾಳೆ ಯಾವ ಥರ ಬಾ.
ಸುಮ್ ಕೂತ್ಕಲ್ಲ, ಅವಳು ಏನಾದ್ರು ಅನ್ಸ್ಕೊಳಕ್ಕಾಗದ? ನಿನ್ಗೇನು ಮಾನ ಮರೋದಿಲ್ವಲ್ಲ ಮಗ, ಬಾಯಿಗೆ ಬಂದಾಗ ಮಾತಾಡಿದ್ರು ಕತ್ಲು ಪಟ್ಟಿ ಹಿಡ್ಕೊ ವಾಡ್ಸ್ಕೊಂಡ್ರು ನಿನ್ಗೆ ಬುದ್ಧಿ ಬಂದಿಲ್ವ ಇನ್ನುವೇ? ಅವಳು ಹೇಳ್ತಾ ಇರೋದು ಯಾಕೆ? ನನ್ನ ಗಂಡ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋ ಆಸೆಯಿಂದ ತಾನೇ. ಯಾಕೆ ಹೇಳ್ತಾಳೇನೋ ಅರ್ಥ ಮಾಡ್ಕೊಳಕ್ ಶಕ್ತಿ ಇಲ್ವಾ? ದೇವ್ರು ನಿಂಗೆ ಶಕ್ತಿ ಕೊಟ್ಟಿಲ್ವಾ?
ಸುಮ್ಮನೆ ಕುತ್ಕವ, ಬಾಯಲ್ಲಿ ಹೇಳ್ದಂಗೆಲ್ಲ ಸ್ವಾಭಿಮಾನ ಅದು ಇದು ಅಂತವ. ಬಾಯಿಲಿ ಬಾಯಿಗೆ ಹೆಂಗೆ ಬರ್ತದಂಗೆ ಮಾತಾಡೋ ಸುಲಭ, ಅನುಭವಿಸೋರು ಗೊತ್ತಿರ್ತದೆ. ಈಗ ಹನ್ನೆರಡು ಇಪ್ಪತ್ತು ಒದಗಿಸ್ಕೊಂಬಂದು ಕೊಡೋರು ಇರೋದು, ಅದೇನು ಕೊಡು ಮತ್ತೆ ನೀನೇ.
ಅಂತವೇಲಿರೋದು ಇದೊಳೆ ಸರಿ ಬಿಡು. ನಾನೇನು ಫೋನ್ ಮಾಡಿದ್ರಲ್ಲ, ಅಯ್ಯೋ ತಡು ಮಾತಾಡ್ತಿಲ್ಲ ನಿಮ್ಮ ಅತ್ತೆ ಮಾ ಫೋನಲ್ಲಿ, ಹಿಂಗೆ ಮನೆಗೆ ಬರಬೇಡಿ ಹಂಗೆ ಹಿಂಗೆ ಅಂತಿದ್ಲಲ್ಲ ಅಂದ್ಬಿಟ್ಟು ನಾನು ಫೋನ್ ಮಾಡಿಬಿಟ್ಟು ಬೀಗ್ಲೆಸ್ ಕೊಡೋಕ್ಕೆ ಅಂತ ನಾನು ಮನೆ ಬೀಗ್ಲೆಸ್ ಕೊಟ್ಟನಲ್ಲ ಅಕ್ಕ, ನಾನೆಲ್ಲಿ ತರನಪ್ಪ ಇದ್ದೀರ್ ನಾನು ತಂದು ಕೊಡೋನು. ಇದ್ದೀರ್ ನಾನು ನಾನು ನಿನ್ಗಿಂತ ನಂಗೆ ಹೆಚ್ಚಾಗಿತ್ತಿಲ್ಲ, ನನ್ನ ತವೇಲಿ ಬಂದ ದುಡ್ಡು ಒಂದು ರೂಪಾಯಿ ದುಡ್ಡಿಲ್ಲ. ಕೆಲಸ ಮಾಡಿದ ಅಲ್ಲಲ್ಲೇ ಸಾಮಾನು ಸರಂಜಿ ತಗೊಳಕಿಲ್ವ ನಾವು, ಎಲ್ಲ ಅಲ್ಲಲ್ಲೇ ತಿರೋಯ್ತದೆ. ಎಲ್ದಿದ್ದಂತ ದುಡ್ಡು? ಯಾವ ದುಡ್ಡು ಇಲ್ಲ ಕಾಸು ಇಲ್ಲ, ಒಂದು ರೂಪಾಯಿ ದುಡ್ಡಿಲ್ಲ ಕಣಪ್ಪ ಅಂತಾವ. ಈ ಹೋಗಿ ನಾಳೆಕಿನ ಕೆಲ್ಸಕ್ಕೆ ಹೋಗಿ ಸರಿ ಇರ್ತದೆ ಅಲ್ಲವ, ನೀವು ಒಳಗೆ ಏನಾರ್ದವ್ರಂಗೆ ಆಡ್ಬೇಡಿ.
ಒಳ್ಳೆ ನನ್ನಂತೂ ಕೆಲಸ ಗಿಲ್ಸಕ್ಕೆ ಹೋಗು ಈಗ ಬೇಡ. ಉಂಡ್ರೆ ಉಣ್ಣು, ಉಂಡ್ರೆ ಹೊಸ್ಕೊ ಸಾಯಿ, ಅದಕ್ಕೆ ನನಗೆ ಗೊತ್ತಿಲ್ಲ.
ಏ ನೀ
ನಂದು ಇಷ್ಟೇ ತೀರ್ಮಾನ ನಂದು, ಆನೂ ಇಲ್ಲ ಊನೂ ಇಲ್ಲ.
ಇದೊಳಗೆ ಸರಿ ಆಯ್ತಪ್ಪ. ಕಟ್ಕೊಂಡಿದ್ರೆ ಎರ್ತಿ ಸಾಕಕ್ಕೆ ದಾಕ್ಸತಿಲ್ಲ ಅಂದ್ಮೇಲೆ ನಿಮಗೆಲ್ಲ ಯಾಕೆ ಎರ್ತಿ ಮಕ್ಕಳು? ಎರ್ತಿ ಮಕ್ಳು ಬೇರೆ ಕೇಡ. ನನಗೆ ಅಚ್ಚುಕಟ್ಟಾಗಿ ಉಂಡು ತಿಂದು ಬೆಳ್ದಿರೋ ಮಗ ಅದು. ಅವಳಿಗೆ ಗಂಜಿ ಕಾಯಿಸ್ಕೊಡ್ತೀನಿ, ಕುಡಿಯೋದು ಕುಡ್ದಾಳ.
ಕುಡೀರಿ ಕುಡೀರಿ ಕುಡೀರಿ. ಅಲ್ಲಿ ಅಚ್ಚುಕಟ್ಟಾಗಿ ಏನಾಗಿತ್ತು ನಮ್ಮ ಅವ್ವನ್ಗೊಂಚೂರು ಇಟ್ಟಿಗೆ ಬಿಟ್ಟಿದ್ರೆ ನಗ್ನಾಗಿತ್ತವೆ. ಅದೇ ಬನ್ನಿ ಊಟ ಮಾಡಿ ತಿನ್ನಿ ಉಣ್ಣಿ ಅನ್ಕೊಂಡು ನೀನು ಅಚ್ಚುಕಟ್ಟಾಗಿದ್ದೀರಿ. ನಮ್ಮ ಅವ್ವ ಯಾಕೆ ಮಾತಾಡ್ತಿದ್ಲು ಹೇಳು? ನಿಂದೆ ತಪ್ಪಾಗಿರೋದು ಈಗ.
ಅಯ್ಯೋ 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 ಸಿಮ್ಗೆಲ್ಲ ಹೋಗಪ್ಪ, ಹೋಗು, ನೀನು ತಂದು ಕೊಡ್ದಾರ ಸಿಕ್ಕಿಲ್ಲ, ಹೋಗು. ನೀರನ್ನೇ ಕುಡ್ದು ಸಾಯ್ತೀನಂತೆ.
ಏನಾರು ಮಾಡ್ಕೊಂಡು ನನಗೇನು ಅದಕ್ಕೆ ಇದಕ್ಕೆ ಅಂತ ತಲಗಿನ ತಿಂದರೆ ಆಮೇಲೆ ನಾನು ಸುಮ್ಕಿರಕಿಲ್ಲ ನನ್ನ ಮೇಲೆ.
ನೋಡ್ರತೆ ನೋಡಿ ಹೆಂಗೆ ಮಾತಾಡೋರು ಅಂತ. ಅಯ್ಯೋ ಕಾಳು ಬಿದ್ದೋಗನೆ ಕಣ್ಮಗ, ಕಾಳು ಬಿದ್ದೋಗನೆ, ಕಾಳು ಮೈ ಬೆಳೆಸ್ಕೊಂಡವನೆ, ಅದಕ್ಕೆ ಹಂಗೆ ಆಡ್ತಾ ಇರೋದು ನೋಡಲಿ. ಇದಕ್ಕೆ ಮತ್ತೆ ಗಂಡಸುಗಳು ಯಾವತ್ತುವೇ ಕಾಳು ಮೈ ಬೆಳೆಗೆ ಬಿಡ್ ಬಿಡ್ಬೇಡ್ದು ಅನ್ನೋದು ಅವಳಿಂದಾನೇ ಕಣತೆ, ಅವಳಿಂದಾನೇ. ಏನು ಕೆಲಸ ಮಾಡ್ಬಿಡಕ್ಕಲ್ಲ, ಏನು ಮಾಡ್ಬಿಡಕ್ಕಲ್ಲ. ಆಳ್ಗಳು ಕೊಟ್ಟು ಮಾಡಿಸ್ಲಾ, ಆಳ್ಗಳ ಕೈಲಿ ಮಾಡಿಸ್ಲಾ ಅನ್ಕೊಂಡು ಅನ್ಕೊಂಡು ನನ್ನ ಗಂಡ ಅಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದ, ಚೆನ್ನಾಗಿ ದುಡಿತಿದ್ದ. ದುಡಿದಂಗೆ ಮಾಡ್ಬಿಟ್ಲು. ಇರೋನೊಬ್ಬ ಚೆನ್ನಾಗಿ ಉಣ್ಕೊ ತಿನ್ಕೊಂಡಿರು, ಮನೇಲಿರು ಮನೇಲಿರು ಅಂತ ಹೇಳಿ ಹೇಳಿ ಸೋಂಬೇರಿ ಮಾಡ್ಬಿಟ್ಲು. ಇವತ್ತು ನೋಡಿ ಹೆಂಗಾಡ್ತಿದ್ದಾನ ಅಂದ್ಬಿಟ್ಟು ಅಂಬ್ಲಿ ಗಂಜಿ ಕುಡಿ ಅಂತ ಅನ್ನಲ್ಲ, ನಾವೇನೋ ಕುಡಿಯೋದ ಕಣತೆ, ಅವೇನು ಕುಡ್ದದ? ಅಯ್ಯೋ ಕಾಣೆ ಕಣವ, ಕಾಣೆ ಕಾಣೆ ಕಾಣೆ.
ಏನೋ ಕಾಣೆ ಸೌಭಾಗ್ಯ ಯಾಕೋ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವಳೆವ. ಹ್ಞೂ, ಹೋಗ್ಬಿಟ್ಟು ಬರ್ತೀನಿ ಕಣವ ನಾನು. ಇರತ್ತೆ, ನೀವು ಹೋದ್ರೆ ಹಂಗತೆ? ಇರಿ ನೀವು, ನನಗೆ ಧೈರ್ಯ ಹೇಳ್ಕೊಂಡು ಇರ್ಬೇಕಲ್ವ ನೀವು, ಹೋಯ್ತೀನಿ ಅಂತೀರಲ್ಲ. ಅಯ್ಯೋ ಸೌಭಾಗ್ಯ ಫೋನ್ ಮೇಲೆ ಫೋನ್ ಮಾಡ್ತಾವಳೆ, ಬವ್ವ ಬವ್ವ ಇಲ್ಲಿ ಅಂತ. ಅದು ಯಾಕಂಗೆ ಫೋನ್ ಮಾಡ್ತಿದ್ದಾಳೋ, ಫೋನ್ ಏನು ಹೇಳಕ್ಕೂ ಇಲ್ಲ. ಬವ್ವ ಇಲ್ಲಿ ಬವ್ವ ಇಲ್ಲಿ ಅಂತ ಫೋನ್ ಮಾಡ್ತಾ ಕುಂತಾಳೆ. ಅದೇನು ಕೇಳ್ಕೊಂಡು ಊರಿಗೆ ಹೋಯ್ತೀನಿ ಕಣವ, ನನ್ನ ಕೆಲಸದೇ, ಕೆಲ್ಸಕ್ಕೆ ಒಪ್ಕೊಬಿಟ್ಟಿನಿ, ಕೂತ್ಕೊಂಡ್ರೆ ಅದದ. ಮತ್ತೆ ಇಲ್ಲೇ ಇರತ್ತೆ, ಇಲ್ಲೇ ಕೆಲ್ಸಕ್ಕೆ ಹೋಗ್ಬೋದಲ್ಲ. ಅಯ್ಯೋ ಇಲ್ಲೇನು ಮಾಡಕ್ಕೆ ನಿಮಗೆ ಇರೋಗಿ ಪಾಪ, ನಿಮಗೆ ಒಟ್ಟಿಗೆಲ್ದಾನೆ ಪರದಾಡ್ತಿದ್ದೀರಿ, ಹೋಗಿ ಇರೋಗಿ. ಹಂಗಲ್ಲ ಕಣ್ರತೆ, ಹ್ಞೂ ಇರಿ, ಹೆಂಗು ಕೆಲ್ಸಕ್ಕೆ ಹೋಯ್ತಿರಲ್ಲ, ದುಡ್ಡ ಗಿಡ್ಡ ಯಾರಿಗೂ ಕೊಡಬೇಡಿ ಕಣತೆ, ನಮಗೆ ಕೊಡಿ. ಹಾಂ, ಕೊಡಕ್ಕಾಯ್ತದೆ, ಎಲ್ಲಿ ಬಂದದವ ನನಗೆ ಕೆಲ್ಸಕ್ಕೆ ಹೋಗಿಲ್ಲ ಜಾಸ್ತಿ ಕಣವೆ, ಹೋದ್ರೆ ವಾರಕ್ಕೆ ಮೂರು ದಿವಸ ಹೋಯ್ತೀನಿ. ಈಗ ನನಗೆ ಶುಗರ್ ಮಾತ್ರೆ ತಗೋಬೇಕಾ, ಅದು ಇದು ಮಾತ್ರೆಗೆ ಒಂದು ಸಾವಿರ ಒಂದೂವರೆ ಸಾವಿರ ಬೇಕು ಕಣ್ಮಗ ತಿಂಗಳಿಗೆ. ಅಯ್ಯೋ ಸುಮ್ಮನಿರತ್ತಾಗೆ, ಏನು ಒಸಿ ಪಾಡಲ್ಲ. ಏನು ಮಾಡಿಯವ, ಭಾಳ ತೊಂದರೆ ಆಗ್ಬಿಟ್ಟದ ನನಗೆ. ಸರಿ ಬರ್ತೀನಿ. ಹ್ಞೂ, ಅದೇನು ನೋಡೋಕವ ಇರತ್ತೆ, ನಾಳೆ ಕಂಟನರೇ, ನಾಳೆಗೆ ಹೋಗಿವ್ರಂತೆ. ನಾಳೆಗೆ ಬೇರೆ ಏನು ಸೋಬಾಗೆ ಏನು ಫೋನ್ ಮಾಡಿ ಫೋನ್ ಮಾಡ್ತಾ ಕೂತಾಳೆ, ಅದೇನು ಕೇಳ್ತೀನಿ, ಬರ್ತೀನಿ ಹೋಗು. ಅದೇನು ಒಂಚೂರು ಗಂಜಿ ಗಿಂಜಿ ಕಾಯಿಸ್ಕೊಡೋಗೋ ಹೆಂಗೆ, ಊಟ ಉಂಡಿಲ್ಲ ಅದು ಬರ್ತಾರೆ. ಅತ್ತೆ ಆ ಉಳ್ಕೊಬೇಡಿ ಯಾವ್ದಕ್ಕೂ, ಸೋಬಾಗೆ ಏನು ಹೇಳಿದ್ಲು ಕೇಳ್ಕೊಂಡು ಇಲ್ಲಿಗೆ ಬಂದ್ರತೆ, ಇಲ್ಲೇ ಇರಿವ್ರಂತೆ ನಮ್ಮ ಜೊತೆನೇ. ಹಾಂ, ಬರ್ತೀನಿ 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 ಕಾ ಸೋಮ್ಕಿರ. ಅಯ್ಯೋ ಶಿವನೇ, ಹೋಗತ್ತಾಗೆ. ಅಲ್ಲ, ನಾನು ಯಾಕಾರ ಬಂದು ಅನ್ನಿಸ್ತಾ ಕುಂತದಲ್ಲ. ಹ್ಞೂ, ನಾ ಕ್ವಾಪಕ್ಕೆ ಮೂಗು ಕುಯ್ಸ್ಕೊಂಡಂಗೆ ಮಾಡ್ಕೊಬಿಟ್ಟೆ. ಈ ಮುಂಡೆ ಮಗನ ಹಚ್ಕೊಂಡು ಬಂದಲ್ಲ, ಇವನು ಗೇನರ್ ಬುದ್ಧಿ ಕಲ್ತ್ಕೊಂಡು ಕೂತಾನೆ. ಏನು ಮಾಡೋದು, ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂತ ಕೂತವನಲ್ಲ. ಹೊಟ್ಟೆ ಬೇರೆ ಹಸಿತಾ ಕುಂತದೆ. ಅಂಬ್ಲಿಯ ಗಂಜಿಯ ಕುಡಿಯೋದ ಅಂತ ಅಂದರೆ ಸೇರದ. ಈಗೆಲ್ಲ ಎಷ್ಟು ದಿವಸ ರುಚಿ ರುಚಿಯಾಗಿ ಉಂಡಿ ಪಾಠ ಬಿಟ್ಟು ಈಗ ಊಟ ಹೆಂಗೆ ಸೇರೋದು, ಏನು ಮಾಡೋದು ಗೊತ್ತಾಯ್ತಾನೆ ಇಲ್ವಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.